ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ ಕರ್ನಾಟಕ ಜಿಲ್ಲೆಯ ಟಿ. ನರಸೀಪುರ ತಾಲೂಕಿನ ತಿರುಮಕೂಡಲು ಜಾಗ ಇದು. ಸಂಗಮ, ಮೂರು ನದಿಗಳು ಸೇರುವಂಥ ಒಂದು ಕೂಡುವಂಥ ಜಾಗ. ಇಲ್ಲಿ ಕೂಡ ನಮ್ಮ ಉತ್ತರ ಪ್ರದೇಶದಲ್ಲಿ ಪ್ರಯಾಗರಾಜ್ನಲ್ಲಿ ನಡೆದಂಥ ಕುಂಭಮೇಳ ಥರನೇ ಇಲ್ಲೂ ತುಂಬ ಭಕ್ತಾದಿಗಳು ಬಂದು ತಮ್ಮ ಪಾಪ ಕರ್ಮಗಳನ್ನು ತೊಳೆದುಕೊಳ್ಳುವಂಥ ಜಾಗ. ಇಲ್ಲಿ ಪುಣ್ಯಸ್ನಾನಕ್ಕೆ ಬಂದು ಇಲ್ಲಿ ಪುಣ್ಯಸ್ನಾನವನ್ನು ಮಾಡೋಕ್ಕೆ ಬಂದಿದ್ದಾರೆ. ಸೊ ನೋಡ್ಬೋದು ನೀವು, ಇಲ್ಲಿ ಒಳ್ಳೆ ಜಾಗ, ಪ್ರಸಿದ್ಧವಾದಂಥ ಜಾಗ. ಈ ಹಿಂದೆ ತುಂಬ ವರ್ಷಗಳ ದಿಂದ ನಡೆದುಕೊಂಡು ಬರ್ತಾ ಇರ್ತಕ್ಕಂಥ ಈ ಕುಂಭಮೇಳ ಟಿ. ನರಸೀಪುರದಲ್ಲಿರುವಂಥ ತಿರುಮಕೂಡಲಿನಲ್ಲಿ ಪ್ರಸಿದ್ಧಿ ಪಡೆದಿದೆ. ಬಟ್ ಈ ಉತ್ತರ ಭಾರತದಲ್ಲಿ ನಡೆದಂಥ ಕುಂಭಮೇಳಕ್ಕೆ ಹೋಲಿಸ್ಕೊಂಡ್ರೆ ನಮ್ಮ ಕರ್ನಾಟಕದ ಕುಂಭಮೇಳವೂ ಸಹ ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳ್ಬೋದು. ಈ ಕಾವೇರಿ ನದಿ ಇಲ್ಲಿ ಮಿಂದು ಪುಣ್ಯಸ್ನಾನಕ್ಕೆ ಬಂದಿರುವಂಥ ಎಲ್ಲ ಜನರುಗಳಿಗೆ ತುಂಬ ಒಳ್ಳೆಯ ಒಂದು ಆಶೀರ್ವಾದ ಸಿಗಲಿ, ಆ ದೇವರ ಕೃಪೆ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ.